ಈಗ ಬಿಕ್ಕಳಿಕೆ, ಮನುಷ್ಯನಿಗೆ ಬಿಕ್ಕಳಿಕೆ ಅನ್ನೋದು ಒಂದು ಕಾಯಿಲೆ. ಅದು ಯಾವ ರೀತಿ ತಡೆಗಟ್ಟಬೇಕು ಅಂದರೆ, ನಾವು ಆಯುರ್ವೇದಿಕ ಔಷಧಿ ಇದೆ, ಇವಾಗ ಬೇರೆ ಬೇರೆ ಔಷಧಿ ಅಂಗಡಿಗಳಲ್ಲಿ ಇಂಗ್ಲೀಷ್ ಮೆಡಿಸನ್ ಎಲ್ಲ ಬಂದಿದೆ, ಅದು ತಗೊಂಡ್ರೇ ಹೋಗೋದು. ಇವಾಗ ನಮ್ಮ ನಾವೇ ಸ್ವಂತವಾಗಿ ಉಪಯೋಗಿಸ್ಬೋದು. ಯಾವ ಥರ ಅಂದರೆ, ಬಿಕ್ಕಳಿಕೆ ಬಂದಾಗ ನಾವು ನೋಡಿ ಈ ಹೆಬ್ಬೆರಳು ಇದ್ದಾರಲ್ಲ, ಈ ಹೆಬ್ಬೆರಳಿನ ಕೆಳಗಡೆ ಹೆಬ್ಬೆರಳಿನ ಕೆಳಗಡೆ ನೋಡಿ ಈ ಥರ ಬಲಗೈ ಹೆಬ್ಬೆರಳಿಂದ ಎಡಗೈ ಹೆಬ್ಬೆರಳಿಗೆ ಈ ಥರ ಎರಡು ನಿಮಿಷ ಇಟ್ಕೋಬೇಕು. ಎರಡು ನಿಮಿಷ ಇಟ್ಕೊಂಡು ಇಟ್ಕೊಂಡು ಬಿಟ್ಬಿಟ್ರೆ, ಆಮೇಲೆ ಈ ಥರ ಎರಡು ನಿಮಿಷ ಇಟ್ಕೊಂಡು ಬಿಟ್ಬಿಡ್ಬೇಕು. ಬಿಟ್ಬಿಟ್ರೆ ಎರಡು ನಿಮಿಷಕ್ಕೆ ನಿಮಗೆ ಬಿಕ್ಕಳಿಕೆ ನಿಂತೋಗತ್ತೆ. ಅದು ನೀವು ಉಪಯೋಗಿಸಿ. ಆ ಥರ ಬಂದಾಗ ನೀವು ನೀವೇ ಅದನ್ನು ಟೆಸ್ಟ್ ಮಾಡಿ ಬೇಕಾದ್ರೆ ಈ ಥರ ಈ ಥರ ನೋಡಿ ಹೆಬ್ಬೆರಳು ಇರುತ್ತೆ, ಹೆಬ್ಬೆರಳಿಂದ ಈ ಕಡೆ ಈ ಥರ ಪ್ರೆಸ್ ಮಾಡಿಬಿಟ್ಟು ಈ ಥರ ಜೋರಾಗಿ, ಸ್ವಲ್ಪ ಜಾಸ್ತಿ ಬೇಡ, ಸುಮಾರಾಗಿ ಇದೆ, ಹೆಬ್ಬೆರಳಿಂದ ಈ ಕಡೆ ಸ್ವಲ್ಪ ಇಲ್ಲಿ ಎರಡು ನಿಮಿಷ ಇಟ್ಕೋಬೇಕು. ನಿಮಗೆ ಬಿಕ್ಕಳಿಗೆ ನಿಂತೋಗುತ್ತೆ. ಯಾವ ನೀರೂ ಬೇಕಾಗಿಲ್ಲ, ಆಗ ಯಾವ ಮಾತ್ರೆನೂ ಬೇಕಾಗಿಲ್ಲ, ಯಾವ ಆಯುರ್ವೇದಿಕ್ಕೂ ಬೇಕಾಗಿಲ್ಲ. ನಮ್ಮ ದೇಹದಲ್ಲೇ ಉಪಯೋಗ ಹುಟ್ಟುವಂಥ ರೋಗವನ್ನು ನಾವೇ ಸರಿಪಡಿಸ್ಕೊಳ್ಳಬಹುದು. ನೀವು ಇದನ್ನು ಟ್ರೈ ಮಾಡಿ, ಇದು ನಿಮಗೆ ನಿಮಗೆ ಕರೆಕ್ಟಾಗಿ ಆನ್ಸರ್ ಸಿಗತ್ತೆ. ಇದು ನಿಮಗೆ ಸಕ್ಸಸ್ಫುಲ್ ಆಗುತ್ತೆ. ಇದು ಇದನ್ನ ನೀವು ಈ ಥರ ಬಿಕ್ಕಳಿಗೆ ಬಂದಾಗ ಇದನ್ನು ನೀವು ಪ್ರಯೋಗಿಸಿ. ಈ ಥರ ಬಿಕ್ಕಳಿಗೆ ನಿಂತರೆ ನಮಗೆ ಒಳ್ಳೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನಮಸ್ಕಾರ.